ನನ್ನ ದೇಹವೇ ದೇವಾಲಯ, ನನ್ನ ಕಾಲೇ ಕಂಬ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅನ್ನುವಂಥ ತತ್ವವನ್ನು ಮೈಗೂಡಿಸ್ಕೊಂಡ್ರೆ ಈ ಬಸವ ಸಂಸ್ಕೃತಿಯ ಅಭಿಯಾನ ಅರ್ಥಪೂರ್ಣ ಆಗುತ್ತೆ. ಕಾಲ, ಕಾಯಕ, ಕಾಸು ಇವುಗಳ ಮಹತ್ವವನ್ನು ಅರ್ಥ ಮಾಡಿಕೊಂಡವ್ರು ಮಾತ್ರ ಬದುಕಿನಲ್ಲಿ ಸಾಧನೆಯನ್ನು ಮಾಡ್ತಾರೆ. ಜಾತಿಯ ಕಾಲಂನಲ್ಲಿ ನಿಮ್ಮ ನಿಮ್ಮ ಉಪಜಾತಿಗಳನ್ನು ದಾಖಲಿಸಬೇಕು. ಆಗ ಮಾತ್ರ ಇವತ್ತೇನು ಅರವತ್ತು ಲಕ್ಷ ಅಂತ ಹೇಳ್ತಾ ಇದ್ದಾರಲ್ಲ, ಆ ಸಂಖ್ಯೆ ಸುಳ್ಳು ಅನ್ನುವಂಥದ್ದು ಸಾರ್ಥಕ ಆಗುತ್ತೆ. ನಮ್ಮ ಜನ ಉತ್ಸವ ಮಾಡದ ಮಾಡೋದ್ರಲ್ಲಿ ತುಂಬ ಮಾತಾಡಬಾರ್ದು, ಯಾರು ಮಾತಾಡಬಾರ್ದು. ಉತ್ಸವ ಮಾಡೋದ್ರಲ್ಲಿ, ಡೊಳ್ಳು ಬಾರಿಸೋದ್ರಲ್ಲಿ ಬಹಳ ಮುಂದೆ. ಆದರೆ ಅದಕ್ಕಿಂತ ಮುಖ್ಯವಾದದ್ದು ಮನಸ್ಸಿನ ಪರಿವರ್ತನೆ. ಮನಸ್ಸಿನಲ್ಲಿ ಪರಿವರ್ತನೆ ಆಗದೇ ಇದ್ದರೆ ಇಂಥ ನೂರು ಉತ್ಸವಗಳನ್ನು ಮಾಡಿದರೂ ಕೂಡ ಪ್ರಯೋಜನ ಆಗೋದಿಲ್ಲ ಅನ್ನೋದನ್ನು ಬಹಳ ನೇರವಾಗಿ ಸ್ಪಷ್ಟವಾಗಿ ಹೇಳ್ತಾ, ಇವತ್ತಿನಿಂದಲೇ ನೀವು ಸಂಕಲ್ಪ ಮಾಡಬೇಕು. ನನ್ನ ದೇಹವೇ ದೇವಾಲಯ, ನನ್ನ ಕಾಲೇ ಕಂಬ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅನ್ನುವಂಥ ತತ್ವವನ್ನು ಮೈಗೂಡಿಸ್ಕೊಂಡ್ರೆ ಈ ಬಸವ ಸಂಸ್ಕೃತಿಯ ಅಭಿಯಾನ ಅರ್ಥಪೂರ್ಣ ಆಗುತ್ತೆ. ಅದರ ಜೊತೆಯಲ್ಲಿ ಎಲ್ಲ ರೀತಿಯ ಮೌಢ್ಯಗಳನ್ನು ನಿರಾಕರಿಸಿ ಬಸವ ತತ್ವ ಏನು ಹೇಳುತ್ತೋ ಆ ತತ್ವದಂತೆ ನಾನು ಬದುಕ್ತೇನೆ ಅನ್ನುವಂಥ ಭಾವನೆಯನ್ನು ನೀವು ಬೆಳೆಸ್ಕೊಳ್ಬೇಕು. ನಾವು ಇವತ್ತು ಮತ್ತು ನಿನ್ನೆ ಎರಡು ಮನೆಗಳಲ್ಲಿ ನಾ ಕ್ಯಾಂಪ್ ಮಾಡಿದ್ವಿ. ಆ ಎರಡೂ ಮನೆಗಳು ಬಸವ ತತ್ವವನ್ನು ಸರಿಯಾದ ರೀತಿಯಲ್ಲಿ ಜಾರಿಯಲ್ಲಿ ತಂದಂಥವು. ಹಾಗೆಯೇ ನಿಮ್ಮೆಲ್ಲರ ಮನೆಗಳಲ್ಲಿ ಬಸವಣ್ಣನವರ ಭಾವಚಿತ್ರದ ಹೊರತಾಗಿ ಇನ್ಯಾವ ಭಾವಚಿತ್ರವನ್ನು ನೀವಿಟ್ಕೊಳ್ಬೇಕಾಗಿಲ್ಲ. ನಿಮ್ಮ ಅಂಗದ ಮೇಲೆ ಲಿಂಗವನ್ನು ಧರಿಸಿ ಪೂಜೆ ಮಾಡಬೇಕೇ ಹೊರತಾಗಿ ಬೇರೇನನ್ನು ಪೂಜೆ ಮಾಡುವ ಅವಶ್ಯಕತೆ ಇಲ್ಲ. ನಮ್ಮ ದೇವರ ಗೂಡುಗಳನ್ನು ನೋಡಿದರೆ ಅದು ಒಂದು ಮ್ಯೂಸಿಯಂ ಆಗಿರುತ್ತೆ. ಆ ಮ್ಯೂಸಿಯಮ್ಮನ್ನು ತೆಗೆದುಹಾಕಿ ಬಸವಣ್ಣ ನಮ್ಮ ಧರ್ಮಗುರು ಅಂತ ಭಾವಿಸಿ ಅಂಗೈಯಲ್ಲಿ ಲಿಂಗವನ್ನು ಹಿಡಿದು ಪೂಜೆ ಮಾಡುವಂಥ ಪ್ರಯತ್ನ ಮಾಡಿದರೆ ಲಿಂಗಾಯತ ಧರ್ಮ ಖಂಡಿತ ಸ್ವತಂತ್ರ ಧರ್ಮ ಆಗುತ್ತೆ ಅನ್ನೋದನ್ನು ಬಹಳ ಸೂಚ್ಯವಾಗಿ ಹೇಳ್ತಾ, ಇದಕ್ಕಿಂತ ಹೆಚ್ಚಾಗಿ ಮುಂಬರುವ ಜನಗಣತಿಯಲ್ಲಿ ನೀವೆಲ್ಲರೂ ಕೂಡ ಏನು ಬರೆಸ್ಬೇಕು ಅನ್ನುವಂಥ ಪ್ರಶ್ನೆಯನ್ನು ಕೇಳೋದುಂಟು. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಈಗಾಗಲೇ ತೀರ್ಮಾನ ಮಾಡಿದೆ. ಮುಂಬರುವ ಜನಗಣತಿಯಲ್ಲಿ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಅಂತ ಸ್ಪಷ್ಟವಾಗಿ ನೀವು ನಮೂದಿಸಬೇಕು. ಹಾಗೇನೆ ಜಾತಿಯ ಕಾಲಂನಲ್ಲಿ ನಿಮ್ಮ ನಿಮ್ಮ ಉಪಜಾತಿಗಳನ್ನು ದಾಖಲಿಸಬೇಕು. ಆಗ ಮಾತ್ರ ಇವತ್ತೇನು ಅರವತ್ತು ಲಕ್ಷ ಅಂತ ಹೇಳ್ತಾ ಇದ್ದಾರಲ್ಲ, ಆ ಸಂಖ್ಯೆ ಸುಳ್ಳು ಅನ್ನುವಂಥದ್ದು ಸಾರ್ಥಕ ಆಗುತ್ತೆ. ನೀವು ಈ ರೀತಿ ಬರೆಸದೆ ಬೇರೆ ರೀತಿ ಬರೆಸಿದ್ರಿ ಅಂತಂದರೆ ಅದು ಮೂವತ್ತಕ್ಕೂ ಇಳಿಬೋದು, ನಲವತ್ತಕ್ಕೂ ಇಳಿಬೋದು. ಹೀಗಾಗದೆ ಇರಲಿ ಅನ್ನುವಂಥ ಸೂಚನೆಯನ್ನು ಈ ವೇದಿಕೆಯ ಮೂಲಕ ಕೊಡೋದ್ರು ಕೊಡ್ತಾ ಇನ್ನು ಹೆಚ್ಚು ಮಾತುಗಳನ್ನು ನಾವು ಆಡ್ಲಿಕ್ಕೆ ಹೋಗಲ್ಲ. ಕಾಲ ನಾವೆಲ್ಲರೂ ಅಧೀನರಾಗಿರ್ಬೇಕಾದದ್ದು. ಕಾಲ, ಕಾಯಕ, ಕಾಸು ಇವುಗಳ ಮಹತ್ವವನ್ನು ಅರ್ಥ ಮಾಡಿಕೊಂಡವ್ರು ಮಾತ್ರ ಬದುಕಿನಲ್ಲಿ ಸಾಧನೆಯನ್ನು ಮಾಡ್ತಾರೆ.
ನನ್ನ ಫೇವರಿಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಆ ಕಾಲದ ದುರುಪಯೋಗ, ಕಾಸಿನ ದುರುಪಯೋಗ, ಕಾಯಕದ ದುರುಪಯೋಗ ಆಗಬಾರ್ದು ಅನ್ನೋದನ್ನು ಸೂಚ್ಯವಾಗಿ ಹೇಳ್ತಾ, ಬಸವರಾಜ್ ಧನ್ನೂರವರು ಒಬ್ಬ ಒಳ್ಳೆಯ ಸಂಘಟಕರು. ಹಾಗಾಗಿ ನಾವು ಅವ್ರಿಗೆ ಹೇಳ್ತಾ ಇದ್ವಿ, ಬಸವರಾಜ್ ಇದರಲ್ಲಿ ನಿಮ್ಮ ಶಕ್ತಿ ತೋರಿಸಿದ್ದನ್ನು ನಾವು ಮೆಚ್ಚೋದಿಲ್ಲ, ಬೆಂಗಳೂರಿಗೆ ನೀವು ಎಷ್ಟು ಜನ ಕರ್ಕೊಂಡು ಬರ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಶಕ್ತಿಯನ್ನು ನೋಡ್ತೀವಿ ಅಂತ ಈಗಾಗಲೇ ಅವ್ರಿಗೆ ಸೂಚ್ಯವಾಗಿ ಹೇಳಿದ್ವಿ. ಅವರು ಖಂಡಿತ ಮಾಡ್ತಾರೆ, ಕೇವಲ ಅವರೊಬ್ಬರೇ ಮಾಡ್ತಾರೆ ಅಂತ ನೀವು ತಿಳ್ಕೊಬೇಡಿ. ಎಲ್ಲರೂ ಕೂಡ ನೀವು ಅವ್ರಿಗೆ ಬೆಂಬಲವನ್ನು ಕೊಟ್ಟರೆ, ಈಗೇನು ಬೆಂಬಲ ಕೊಟ್ಟಿದ್ರೋ ಹಾಗೆ ಬೆಂಬಲವನ್ನು ಕೊಟ್ಟರೆ ಖಂಡಿತ ಬೆಂಗಳೂರು ಬೆದರಿ ಹೋಗುತ್ತೆ. ಹಾಗಾಗುವ ರೀತಿಯಲ್ಲಿ ನೀವೆಲ್ಲರೂ ಕೂಡ ಈಗಾಗಲೇ ನಿಜಗುಣಾನಂದ ಸ್ವಾಮೀಜಿಯವರು ಹೇಳಿದರು, ಉಚಿತ ಬಸ್ಸು ನಮ್ಮ ತಾಯಂದ್ರಿಗೆ ಇರೋದ್ರಿಂದ ತಾಯಂದ್ರು ಹೆಚ್ಚಿನ ಪ್ರಮಾಣದಲ್ಲಿ ಅಲ್ಲಿ ಬರಬೇಕು. ಹಾಗಂತ ಉಚಿತ ಬಸ್ ಇಲ್ಲ ಅಂದ್ರೆ ನೀವು ಬರೋದಿಲ್ಲ ಅಂತ ನಾವು ಭಾವಿಸೋದಿಲ್ಲ. ನಾವೆಲ್ಲ ಸ್ವಾಭಿಮಾನಿಗಳು, ನಮ್ಮದೇ ಆದಂಥ ಖರ್ಚುಗಳನ್ನು ಹಾಕ್ಕೊಂಡು ಬರುವಂಥ ಮನಸ್ಥಿತಿ ಎಲ್ಲರಿಗೂ ಇದೆ. ಹಾಗಾಗಿ ನೀವೆಲ್ಲರೂ ಕೂಡ ತಪ್ಪದೆ ಬೆಂಗಳೂರಿನ ಸಮಾವೇಶದಲ್ಲಿ ಭಾಗವಹಿಸಿ ಲಿಂಗಾಯತ ಧರ್ಮದ ಸ್ವಾತಂತ್ರ್ಯ ಕರ್ನಾಟಕ ಸರ್ಕಾರ ಅಷ್ಟೇ ಕೊಟ್ಟಿದೆ, ಕೇಂದ್ರ ಸರ್ಕಾರವು ಕೊಡುವ ಹಾಗೆ ಅದು ಒಂದು ಎಚ್ಚರಿಕೆ ಗಂಟೆ ಆಗಬೇಕು ಅಂತ ಹೇಳ್ತಾ ಈ ಸಮಾವೇಶದ ಸರ್ವ ಶಕ್ತಿಯಾಗಿ ನಿಂತಂಥ ಬೀದರ್ನ ಪ್ರತಿಯೊಬ್ಬರಿಗೂ, ಅದರಲ್ಲೂ ನಮ್ಮ ಬಾಲ್ಕಿಯ ಚಿಕ್ಕ ಸ್ವಾಮೀಜಿಯವರು, ಹಿರಿಯ ಸ್ವಾಮೀಜಿಯವರಿಗೆ ವಿಶೇಷವಾದಂಥ ಕೃತಜ್ಞತೆಯನ್ನು ಸಲ್ಲಿಸ್ತಾ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.